ಚಾಮರಾಜನಗರ ಜಿಲ್ಲಾಡಳಿತ ಜಿಲ್ಲಾ ಸ್ವೀಪ್ ಸಮಿತಿ ಸಹಯೋಗದೊಂದಿಗೆ ಮುಂಜಾನೆ ಜಾಥಾ ಮೂಲಕ ಸಾರ್ವಜನಿಕರಲ್ಲಿ ಮತದಾನದ ಕುರಿತು ಜಾಗೃತಿ ಮೂಡಿಸಲಾಯಿತು. ಭಿತ್ತಿ ಚಿತ್ರಗಳ ಮೂಲಕ ಚುನಾವಣೆಯ ಮಹತ್ವ ಕುರಿತು ಅರಿವು ಮೂಡಿಸಲಾಯಿತು.
ಸಾರ್ವಜನಿಕರಲ್ಲಿ ವಿನಂತಿ. ಚುನಾವಣೆ ನಡೆಯಲಿದ್ದು ಏಳರಿಂದ ಆರು ಗಂಟೆವರೆಗೆ ಮತದಾನ,
ಸಹ ಕಾರ್ಯಕ್ರಮವನ್ನು ಮತದಾನ ಮಾಡಿ ಕಡ್ಡಾಯ.
ಸಾಯಂಕಾಲ ಆರು ಗಂಟೆವರೆಗೆ ಮತದಾನ ನಡೆಯಲಿದ್ದು, ಬೆಳೆ ಮುಂಜಾನೆ ಬೆಳಗ್ಗೆ ಏಳರಿಂದ ಸಾಯಂಕಾಲ
ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ.
ಮಾಡಬೇಕು ಮಾಡಬೇಕು.
ಎರಡ್ ಸಾವಿರದ ಇಪ್ಪತ್ತು
ದೂರದರ್ಶನದೊಂದಿಗೆ ಜಿಲ್ಲಾ ಪಂಚಾಯತ್ ರಾಜ್ ಇಲಾಖೆ ಸಹಾಯಕ ನಿರ್ದೇಶಕ ಉಮೇಶ್, ಜಿಲ್ಲೆಯಲ್ಲಿ ಸ್ವೀಪ್ ಸಮಿತಿ ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಮತದಾನದ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಈ ಬೆಳಿಗ್ಗೆ ಮುಂಜಾನೆ ನಡಿಗೆ ಏನು ಮನೆಯಿಂದ ಬಂದು ಹೊರಗೆ ಬಂದು ವ್ಯಾಯಾಮದ ರೀತಿ ಮತ್ತು ವಾಕ್ ಮಾಡುವಂತಹ ವ್ಯಕ್ತಿಗಳನ್ನ ನಾವು ಕರೆಯೋಲೆ ನೀಡುವ ಮೂಲಕ ಮತದಾನವನ್ನ ಕಡ್ಡಾಯವಾಗಿ ಮಾಡಿ ಅಂತಕ್ಕಂಥದ್ದನ್ನ ಅವರಿಗೆ.
ಈ ಪಾರ್ಕಲ್ಲಿ ಬಂದು ವಾಕ್ ಮಾಡೋರಿಗೆ ನಾವು ಕರಪತ್ರವನ್ನು
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಚಂದ್ರು, ಮತದಾನದ ಪ್ರಮಾಣವನ್ನು ಹೆಚ್ಚಿಸಲು ಎಲ್ಲರೂ ಮತದಾನ ಮಾಡಬೇಕು ಎಂದು ಹೇಳಿದರು.
ಮಾಡಬೇಕೆಂದು ಜನರಲ್ಲಿ ಅರಿವು ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಈ ಜನರು ಸಾರ್ವಜನಿಕರು ಮತದಾನವನ್ನು ಕಡ್ಡಾಯವಾಗಿ ಮುಂಜಾನೆ ಏಳು ಗಂಟೆಯಿಂದ ಸಾಯಂಕಾಲ ಆರು ಐದು ಗಂಟೆ ಆರು ಗಂಟೆವರೆಗೆ ಇರೋದ್ರಿಂದ ಕಡ್ಡಾಯವಾಗಿ ಮತದಾನ ನೀಡಬೇಕೆಂದು ಈ ಮೂಲಕ ತಮ್ಮ ಸ್ವ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ತಾರೆ.
ನಮ್ಮ ಚಾಮರಾಜನಗರ ತಾಲೂಕು ಸ್ವೀಪ್ ಸಮಿತಿ
ಮತ್ತೋರ್ವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಭಾಗ್ಯಲಕ್ಷ್ಮಿ, ಮತದಾರರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಜಾಥಾ ಕಾರ್ಯಕ್ರಮ ಆಯೋಜಿಸಿದ್ದು, ಮತದಾರರು ಸಂವಿಧಾನದ ಹಕ್ಕು ಚಲಾಯಿಸಬೇಕು ಎಂದು ತಿಳಿಸಿದರು.
ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮತದಾನದ ಅರಿವು ಎಲ್ಲರಿಗೂ ಚೀಟಿಗಳನ್ನು ಹಂಚುವುದರ ಮೂಲಕ ಮತದಾನವನ್ನು ಕಡ್ಡಾಯವಾಗಿ ನೈತಿಕ ಮತದಾನ ಮಾಡಬೇಕು ಅಂತೇಳಿ ಎಲ್ಲರನ್ನು ನೈತಿಕ ಮತದಾನಕ್ಕೆ ಬೆಂಬಲಿಸುವಂತೆ ಕೋರಿರುತ್ತೇವೆ.